ಲೇಡೀಸ್ ಅಂಡ್ ಜೆಂಟ್ಲ್ಮನ್, ಕೇಂದ್ರ ಸಚಿವ HD Kumarswami CM Siddaramaiah ಹಾಗೂ Congress ಗೆ ಬಿಗ್ ಶಾಕ್ ಅನ್ನ ನೀಡಿದ್ದಾರೆ. ದಳಪತಿ ನೀಡಿದ ಆ ಶಾಕ್ಗೆ ಸಿದ್ದರಾಮಯ್ಯ, DK Shivakumar, ಸತೀಶ್ ಜಾರಕಿಹೊಳಿ ಸೇರಿದಂತೆ ವಿವಿಧ ನಾಯಕರು ಕಂಗೆಟ್ಟಿದ್ದಾರೆ. ಇಷ್ಟಕ್ಕೂ Congress ವಿರುದ್ಧ ಕುಮಾರಸ್ವಾಮಿ ಸಿಡಿಸಿರುವಂತಹ ಆ ಸ್ಫೋಟಕ ಬಾಂಬ್ ಆದ್ರೂ ಯಾವುದು? ಅದರಿಂದ Congress ಕೋಟೆಯಲ್ಲಿ ಕಂಪನ ಸೃಷ್ಟಿಸಿರೋದ್ಯಾಕೆ ಅಂತೀರಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. CM Siddaramaiah ಹಾಗೂ ಡಿಸಿಎಂ DK Shivakumar ಸೇರಿದಂತೆ Congress ಸಿನ ಸಾಕಷ್ಟು ನಾಯಕರಿಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಬಿಗ್ ಶಾಕ್ ಅನ್ನು ನೀಡಿದ್ದಾರೆ. CM Siddaramaiah ಹಾಗೂ DK Shivakumar ಸೇರಿದಂತೆ Congress ನಾಯಕರು ಫುಲ್ ತಲೆ ಕೆಡಿಸಿಕೊಂಡಿದ್ದಾರೆ. ಡ್ಯಾಡಿ is home ಎಂದು JDS Congress ನಾಯಕರಿಗೆ ಬಿಗ್ ಶಾಕ್ ನೀಡಿದ್ರು. ಈ ಬೆನ್ನಲ್ಲೇ Congress ಕೂಡ ಪ್ರತಿತಂತ್ರವನ್ನ ರೂಪಿಸಿತ್ತು. ಇದೀಗ ಕುಮಾರಸ್ವಾಮಿ ಕೈ ನಾಯಕರಿಗೆ ಬಿಗ್ ಶಾಕ್ ನೀಡಿದ್ದಾರೆ. ಇಷ್ಟಕ್ಕೂ ಕೈ ನಾಯಕರಿಗೆ ಕುಮಾರಸ್ವಾಮಿ ನೀಡಿರುವ ಶಾಕ್ ಆದ್ರೂ ಏನು, ಅದಕ್ಕೆ Congress ನಾಯಕರು ಕಂಗೆಟ್ಟಿರೋದಾದ್ರೂ ಯಾಕೆ ಅನ್ನೋದನ್ನ ನೋಡೋದಾದ್ರೆ, ಕುಮಾರಸ್ವಾಮಿ ಹೇಳಿ ಕೇಳಿ ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕ, ದಷ್ಟೇ ಅಲ್ಲ ಪ್ರಭಾವಿ ರಾಜಕಾರಣಿ, ಅಂದುಕೊಂಡಿದ್ದನ್ನ ಮಾಡಿಯೇ ತೋರಿಸುವಂತಹ ಛಲದಂಕಮಲ್ಲ, ಅಸಾಧ್ಯವಾಗಿದ್ದನ್ನೂ ಮಾಡಿಯೇ ತೋರಿಸುವಂತಹ ನಾಯಕ. ಈಗಾಗ್ಲೇ ಎರಡು ಬಾರಿ ಸಿಎಂ ಆಗಿ ಆಡಳಿತವನ್ನ ನಡೆಸಿದ್ದಾರೆ. ಹಾಗಾಗಿಯೇ CM Siddaramaiah ಹಾಗೂ Congress ಸಿನ ನಾಯಕರು ಇದನ್ನ ಪ್ರಮುಖವಾಗಿ ಪರಿಗಣಿಸಿದ್ದಾರೆ. ಇಷ್ಟಕ್ಕೂ ಕೇಂದ್ರ ಸಚಿವ HD Kumarswami ರಾಜ್ಯ ರಾಜಕಾರಣಕ್ಕೆ ಮರಳುವ ಇಂಗಿತವನ್ನ ವ್ಯಕ್ತಪಡಿಸಿರೋದ್ರಿಂದ Congress ಮೇಲೆ ಯಾವ ಪರಿಣಾಮ ಬೀರಲಿದೆ ಅನ್ನೋದನ್ನ ನೋಡೋದಾದ್ರೆ,
ನಾನು ಯಾವ ಸ್ಥಾನದಲ್ಲಿ ಇರಬೇಕು ಅನ್ನೋದು ತೀರ್ಮಾನ ಮಾಡೋದು ಅವರು, ನನ್ನ ಕೈಲಿಲ್ಲ. ಆದರೆ ರಾಜ್ಯದ ರಾಜಕಾರಣದಿಂದ ನಾನು ದೂರ ಸರಿತೀನಿ ಅಂತಕ್ಕಂಥದ್ದು ಯಾರಾದರೂ ತಿಳ್ಕೊಂಡಿದ್ರೆ ದೂರ ಸರಿಯತಕ್ಕಂಥ ಪ್ರಶ್ನೆ ಇಲ್ಲ.
ಕುಮಾರಸ್ವಾಮಿ ಹೇಳಿ ಕೇಳಿ ಪ್ರಬಲ ಒಕ್ಕಲಿಗ ಸಮುದಾಯದ ನಾಯಕ. ಹಾಗೊಮ್ಮೆ ಅವರು ರಾಜ್ಯ ರಾಜಕಾರಣಕ್ಕೆ ಬಂದಲ್ಲಿ ಅದರಿಂದ ಒಂದು ಸಮುದಾಯದ ಮತಗಳೇ ಕೈತಪ್ಪಿ ಹೋಗಲಿವೆ. ಆದ್ದರಿಂದ ಇದು ಕೈಪಡೆಯಲ್ಲಿ ಸಹಜವಾಗಿಯೇ ಆತಂಕವನ್ನ ಹೆಚ್ಚಿಸಿದೆ. ಕೆಪಿಸಿಸಿ ಅಧ್ಯಕ್ಷರು ಆಗಿರುವಂತಹ ಡಿಸಿಎಂ DK Shivakumar ಅವರು ಒಕ್ಕಲಿಗ ಸಮುದಾಯದ ನಾಯಕರೇ. ಆದಾಗ್ಯೂ ಒಕ್ಕಲಿಗ ಸಮುದಾಯದ ಮತದಾರರು ಮಾತ್ರ DK Shivakumar ಅವರನ್ನ ತಮ್ಮ ಸಮುದಾಯದ ನಾಯಕ ಅಂತ ಹೇಳಿ ಒಪ್ಕೊಂಡಿಲ್ಲ.
ಹಾಗೊಮ್ಮೆ ಅವರು ನಮ್ಮ ನಾಯಕರು ಅನ್ನೋದನ್ನ ಕೆಲವರು ಒಪ್ಪಿಕೊಂಡ್ರು ಅವರು ನಾಯಕರಷ್ಟೇ. ಹಾಗಂತ ಪರಮೋಚ್ಚ ನಾಯಕ ಅಂತೂ ಅಲ್ವೇ ಅಲ್ಲ. ದೇವೇಗೌಡರೇ ಪರಮೋಚ್ಚ ನಾಯಕ. ಇದು ಸಿದ್ದರಾಮಯ್ಯ ಅವರಿಗೂ ಸ್ಪಷ್ಟವಾಗಿ ಗೊತ್ತಿದೆ. ಕುಮಾರಸ್ವಾಮಿ ಏನಾದ್ರೂ ರಾಜ್ಯ ರಾಜಕಾರಣಕ್ಕೆ ಬಂದಲ್ಲಿ ಒಕ್ಕಲಿಗ ಸಮುದಾಯವೇ ಕುಮಾರಸ್ವಾಮಿ ಕಡೆ ತಿರುಗಲಿದ್ದಾರೆ. ಇದು ಕಾಂಗ್ರೆಸ್ಸಿಗರ ಆತಂಕವನ್ನ ಹೆಚ್ಚಿಸಿದೆ.
ರಾಜ್ಯದ ರಾಜಕಾರಣದಲ್ಲೂ ಇರ್ತೀನಿ. ಕೇಂದ್ರದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಏನೋ ಒಂದು ಹುದ್ದೆ ಕೊಟ್ಟಿದ್ದಾರೆ, ಆ ಎರಡು ಇಲಾಖೆಯಲ್ಲಿ ದೇಶದಲ್ಲಿ ಪ್ರಾಮಾಣಿಕವಾಗಿ ನನ್ನ ಕೈಲಾದ ಮಟ್ಟಿಗೆ ಎರಡು ಇಲಾಖೆಯಿಂದ.
ಇನ್ನೊಂದು ಪ್ರಮುಖ ಅಂಶವೆಂದ್ರೆ ಕುಮಾರಸ್ವಾಮಿ JDS ನಾಯಕರಾದ್ರೂ BJP ಜೊತೆ ಮೈತ್ರಿ ಮಾಡಿಕೊಂಡಿದ್ದಾರೆ. ಆದ್ರೆ ಕುಮಾರಸ್ವಾಮಿಗೆ ಮೂರು ಪಕ್ಷಗಳಲ್ಲೂ ಕೂಡ ಶಾಸಕ ಮಿತ್ರರಿದ್ದಾರೆ. ಅವರು ಈ ಬಾರಿ ಏನನ್ನೂ ಮಾಡದಿದ್ರು ಮುಂದಿನ ಬಾರಿಯಾದ್ರೂ ಆ ಎಲ್ಲಾ ಶಾಸಕರ ಆಪರೇಷನ್ ಮಾಡುವಂತಹ ಸಾಧ್ಯತೆಗಳಿವೆ. ಆ ಶಾಸಕರು Congress ತೊರೆದು ಮರಳಿ JDS ಗೆ ಹೋದಲ್ಲಿ ಅದು ನೇರವಾಗಿ Congress ಸಿನ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಹಾಗೊಮ್ಮೆ Congress ಈ ಬಾರಿಗಿಂತ ಕಡಿಮೆ ಸೀಟುಗಳನ್ನ ಗಳಿಸಿದಲ್ಲಿ ಅದರ ನೇರ ಪರಿಣಾಮ ಸರ್ಕಾರದ ಮೇಲೆ ಬೀಳುತ್ತೆ. ಇದು Congress ನಾಯಕರಿಗೆ ಸಹಜವಾಗಿಯೇ ಆತಂಕವನ್ನ ಹೆಚ್ಚಿಸಿದೆ. ಕುಮಾರಸ್ವಾಮಿ ರಾಜ್ಯಕ್ಕೆ ಬಂದ ಮಾತ್ರಕ್ಕೆ ಏನೂ ಆಗಲ್ಲ ಅನ್ನೋಂಥ ಮನಸ್ಥಿತಿ ಕೂಡ ಕೆಲವರಲ್ಲಿದೆ. ಇದಕ್ಕೆಲ್ಲ Congress ಸಿನ ನಾಯಕರು ಏನೆಲ್ಲ ತಂತ್ರಗಳನ್ನ ರೂಪಿಸಲಿದ್ದಾರೆ ಅನ್ನೋದೇ ಸದ್ಯದ ಪ್ರಶ್ನೆಯಾಗಿದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.